ಶಿವ, ಈ ಜಮೀನ್ದಾರನ ಔಷಧ ಕುಡಿಯೇ ನಾನೆಂದು ಅಂದು ಹುಲಿಯಂತೆ ಗರ್ಜಿಸಿ ನನ್ನನ್ನೇ ಅಲುಗಾಡಿಸಲು ಪ್ರಯತ್ನಿಸಿದೆಯಲ್ಲ ಲೇ ಮರಿಯೇ ಮಲ್ಲ ಕುರಿ, ನಾನೇನೆಂಬುದನ್ನು ಲೆಕ್ಕಿಸದೆ ಹಕ್ಕಿ ತರೋ ನೀ ಹೋರಾಡಿದರೆ ಈ ಜಮೀನಿಗೆ ನಾನೇ ಹಕ್ಕುದಾರನಾಗಿರುವೆ. ಒಳ್ಳೆಯ ಮಾತಿನಿಂದ ನನ್ನ ಮಾತಿಗೆ ಒಪ್ಪಿಕೊಂಡು ನಿನ್ನ ಪ್ರಾಣ ಉಳಿಸಿಕೊಳ್ಳುವೇ ಇಲ್ಲ, ನನ್ನೊಂದಿಗೆ ವೈರತ್ವ ಶೋಧಿಸಿ ನಿನ್ನ ಪ್ರಾಣ ಕಳೆದುಕೊಳ್ಳುವೆ.
ಹಲೋ ಲೇ ಸಾವುಕಾರ, ಹುಟ್ಟುವಾಗಲೇ ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಹೋಗುವ ನನಗೆ ಪ್ರಾಣವೇ ಇಲ್ಲ. ನಿನ್ನೊಂದಿಗೆ ಹೋರಾಟ ಮಾಡುವುದೇ ನನ್ನ ಮೊದಲ ಗುರಿ.
ಗುರಿ ಸಾಧಿಸುತ್ತೇನೆಂದು ನೀ ಅರಿಯದೇ ಹೋರಾಡಿದರೆ ಕರಿ ತೆಗೆದುಕೊಳ್ಳದೆ ಬಿಡಲಾರೆ.
ಲೇ ವಾದಿರಾಜ್, ಖರೀದಿ ತೆಗೆದುಕೊಳ್ಳುತ್ತೇನೆಂದರ ಶಿರಹರಿಯಲು ನರಹರಿಗೆ ಅವತರಿಸಿ ಬಂದನೇ ನನ್ನ ವೀರ ಪರಶುರಾಮ. ಅಂದಾಗ ನಿನ್ನಂತನ ಬೆದರಿಕೆಗೆ ಎಂದು ಹೆದರಲ್ಲ ರಾಯ್ ಶಿವರಾಜ. ನಿನ್ ನಿನ್ನೊಂದಿಗೆ ಹೋರಾಡಿ ನನ್ನ ಆಸೆಯನ್ನು ಪಡೆದುಕೊಳ್ಳುವುದೇ ನನ್ನ ಬಲವಾದ ಛಲ.
ಛಲ ಛಲ ಸಾಧಿಸುತ್ತೇನೆಂದು ಬಂದ ನಿನ್ನಂತ ನರಕುರಿಗಳ ಮರಣದ ಮಹಾರಾತ್ರಿಯ ಕ್ಷೀರಸಾಗರವನ್ನೇ ಕಟ್ಟಿ ಹಾಕಿರುವನು ಈ ವಾದಿರಾಜ್. ಮೂರು ಲೋಕದ ಪರಶಿವನ ಜುಟ್ಟನ್ನೇ ಗಟ್ಟಿ ಹಿಡಿದು ಅಟ್ಟಹಾಸದಿಂದ ನಗುತ್ತಾ ಆಕ್ರೋಶದಿಂದ ಬದುಕೋನು ಈ ಜಟ್ಟಿಗರಾಯ. ಅಂದಾಗ ಆರ್ಭಟದಿಂದ ಹಾರುವ ನಿನ್ನ ಶಿರ ಹರಿಯದೇ ಬಿಡಲಾರೆ.
ಅದೆಂದಿಗೂ ಸಾಧ್ಯ ಇಲ್ಲ ಕಾರಣ, ಸಾಧ್ಯ ಇಲ್ಲ.
ಸಾಧ್ಯವಿರದಿದ್ದರೆ ಸಹಿಸ್ಕೊ ಮಗನೇ ಈ ಜಮೀನ್ದಾರನ ಹೊಡೆತವನು.
ಹೇ ಸಾವುಕಾರ, ಈ ಈ ನಿನ್ನ ಮೋಸದ ಹೊಡೆತಕ್ಕೆ ಹೆದರಿ ಆಸ್ತಿ ಬಿಡುವಂತ ಬೇಕಪ್ಪ ನಾನಲ್ಲ. ಈ ನಿನ್ನ ಚಾಟಿ ಏಟಿಗೆ ಲಾಟಿ ಪ್ರವಾಹವನ್ನೇ ಮಾಡಿದರು ನಾನು ಕೋಟ್ಯಾಧೀಶನ ಮಗನಾಗಿಯೇ ಸಾಯ್ತಾನೆ ಹೊರತು ನಿನ್ನ ಬೆದರಿಕೆಗೆ ಹೆದರಿ ಸಹಿ ಹಾಕಿ ಷಂಡನಾಗಿ ಸಾಯಲಾರೆ.
ಕನ್ನಡ ನಾಡಿಗೆನೇ ಗಂಡೆಂದು ಹೇಳಿಕೊಳ್ಳುವೆ ಗಂಡನಿಗೆ ಪುಂಡನಾಗೆ ಹಾರುವೆಯೋ ಕುನಿಯೇ. ಈ ವಾದಿರಾಜ್ ಮನಸ್ಸು ಮಾಡಿದರೆ ಮೂರು ಲೋಕದ ಪರಶಿವನ ಜುಟ್ಟನ್ನೇ ಗಟ್ಟಿ ಹಿಡಿದು ಅಟ್ಟಹಾಸದಿಂದ ನಗುತ್ತಾ ಆಕ್ರೋಶದಿಂದ ಬದುಕೋದು ಈ ಜಟ್ಟಿಗರಾಯ.
ಅಂದಾಗ ಆರ್ಭಟದಿಂದ ನೀ ಹಾರುವ ನಿನ್ನ ಶಿರ ಹರಿಯದೇ ನಾ ಬಿಡಲಾರೆ. ರಣತುಂಗ, ಬೇಗ ಇವನನ್ನು ಒದ್ದು ಸಹಿತಗೋ.
ಬೇಗ ಹೇಳಿದ್ದೇನೆ.
ಕಾಗೆ ತರ ಕೂಗಿ ಮರಣದ ರಾಗವನ್ನೇ ಹಾಡುತ್ತಿರುವ ಈ ಪೋಲಿ ಹುಡುಗನ್ನು ಒದ್ದು ಬಾಂಡಿಗೆ ಸಹಿತಗೋ.
ಇವನನ್ನು ಒದ್ದು ಅತಿಕ್ರಮದಿಂದ ಬಾಂಡಿಗೆ ಸಹಿ ತೆಗೆದುಕೊಳ್ಳುವುದಕ್ಕಾಗಿದ್ದೇನೆ. ಮೂರು ಹೊಳೆಯ ದಂಡಿ ಆಸ್ತಿ ರಾಜ ಮುಖಂಡಕ್ಕೆ ಕೈ ಹಾಕಿದೆ ಇವನು ಗಾಢವಾದ ದೇಹಕ್ಕೆ ಗುಂಡಿಟ್ಟು ಈ ಎಲ್ಲ ಸರ್ವ ಆಸ್ತಿಗೆ ನೀವೇ ಒಡೆಯನಾಗಿ ಮಾಡುತ್ತೇನೆ. ಬೇಗ ಎಣಿಕೆ ಹಾಕಿರಿ ನಿಮ್ಮ ಮೂರನೇ ಅಂಕಿಯನ್ನು.
ಶಬ್ಬಾಷ್ ರಣತುಂಗ, ಶಬ್ಬಾಷ್. ಗಂಡು ಎಂದರೆ ಹೀಗಿರ್ಬೇಕು. ನನ್ನ ಅಂಕಿಯ ಮಹತ್ವ ಏನಿದೆ ಗೊತ್ತಾ? ಒಂದು ಕೂಗಿದರೆ ನನಗೆ ನನಗೆ ಒಂದು ಕೂಗಿದರೆ ನಿನ್ನ ನನಗೆ ಶರಣಾಗುವುದು.
ಎರಡು ಕೂಗಿದರೆ
ಮ ನಾ ಕೇಳಿದ್ದಕ್ಕೆ ಸರಿ ಉತ್ತರ ಕೊಟ್ಟು ಒಪ್ಪಿಕೊಳ್ಳುವುದು.
ಮೂರನೇ ಅಂಕಿ ಕೂಗಿದರೆ
ಮರಣದ ವಾರ್ತೆಯನ್ನೇ ಕರೆಯುವುದು. ಶಿವ್ಯಾ, ಹಾಕು ಇದಕ್ಕೆ ಸೈ.
ಅದು ಈ ಜನ್ಮದಲ್ಲೂ ಸಾಧ್ಯ ಇಲ್ಲ ಸಾಕಾರ.
ಸಾಧ್ಯವಿಲ್ಲ ಮಗನೇ. ಮೂರನೇ ಅಂಕಿ ಅಂದಾಗ ಮುಕ್ತಾಯ ಒಂದು ಕೋ ಮಗನೇ.
ಅಮ್ಮ
ಅಮ್ಮ ಅಮ್ಮ ಅಮ್ಮ ಎಂದು ಈ ನೇರ ಕುರಿಗಳಿಗೆ ಎಂದು ಕಡಿಮೆ ಮಾಡೋಣಲ್ಲ ಈ ರಣತುಂಗ. ಹುಟ್ಟುವಾಗಲೇ ಹುಲಿಯಂತೆ ರಕ್ತನೇ ಸೇವಿಸುತ್ತಾ ಬಂದಿರುವ ಈ ಚಂದ್ರನಿಗೆ ನಿನ್ನಂತ ರಕ್ತವಂದರೆ ನನಗೆ ಅಮೃತ ಪಾನ ಸೇವಿಸುತ್ತಂತೆ ಆಗುತ್ತದೆ. ಆ ಕೂಗು ಇನ್ನೊಮ್ಮೆ ಅಮ್ಮ ಅಂತ ಕೂಗು.
ಏ ಏ ರಣತುಂಗ, ನೀನು ಮನುಷ್ಯನಲ್ಲೋ ರಾಕ್ಷಸ. ಹೆತ್ತ ತಾಯಿಯ ಕತ್ತನ್ನೆ ತೆಗೆಯುವ ಹೇಸದ ಹೇಸಿಗೆ ತಿನ್ನುವ ನಾಯಿ ನೀನು. ಇಷ್ಟೆಲ್ಲ ಅನ್ಯಾಯದ ವಿರುದ್ಧ ನನ್ನ ಪ್ರಾಣವನ್ನು ತೆಗೆಯಲು ಕೊಬ್ಬಿನಿಂದ ಉಬ್ಬಿ ಮೆರೆಯುವ ಹಸಿನ ಬಿಸಿ ರಕ್ತ ಕುಡಿಯಲು ಹಸಿದ ಹೆಬ್ಬುಲಿಯಂತೆ ಹಿಂಡು ಹುಲಿಗಳ ಗಂಡನಾಗಿ ನಿಮ್ಮ ರುಂಡವನ್ನೇ ತೆಗೆಯಲು ಪುಂಡನಾಗಿ ಬರ್ತಾನೆ ನನ್ನ ವೀರ ಪರಶುರಾಮ. ಪರಶುರಾಮ, ಸೀತಾ.
ರಣತುಂಗ, ಈಗ ಮುಂದೇನು ಮಾಡುವುದು?
ಏನು ಮಾಡಬೇಕ ಬೇಗ ಹೇಳಿರ್ತೇನೆ.
ಈ ಶಿವರಾಜನ ಶವ
ನೋಡ್ರಿ, ಹರೇಗಳಣ ಪರಶುರಾಮ ಇಲ್ಲಿ ಗಾರ್ಡನ್ ವಾಕಿಂಗ್ ಬರ್ತಾನ್ರಿ, ಅವನ ಮ್ಯಾಲ ಹಾಕ್ರ ಆತ್ರಿ.
ಗುಡ್ ಐಡಿಯಾ. ಈ ಕೆಲಸ ಬೇಗ ನಡೆಯಲಿ. ಈ ಶವವನ್ನು ಒಳಗೆ ಹಾಕಿರಿ.
ಆಯ್ತು ನಡ್ರಿ ಹೋಗೋಣ.